ಈ ಸರ್ವೆ ನಂಬರ್ ಹತ್ತರಲ್ಲಿ ಐದು ಎಕರೆ ಇಪ್ಪತ್ತು ಗುಂಟೆ ಜಮೀನು ಏನು ಮಂಜೂರಾಗಿದೆ ಆಶ್ರಯ ನಿವೇಶನಕ್ಕೆ ಅಂತೇಳಿ, ಅದರಲ್ಲಿ ನಮಗೆ ಜಾಗ ಗುರುತಿಸ್ಕೊಡಿ ಅಂತೇಳಿ ಸುಮಾರು ದಿನದಿಂದನೂ ಕೂಡ ನನಗೆ ಒಂದು ಪತ್ರದ ಮೂಲಕ ಆ ಗ್ರಾಮದ ಸದಸ್ಯರು ಮನವಿಯನ್ನ ಸಲ್ಲಿಸಿದರು. ನನ್ನ ದಾಖಲೆಗಳನ್ನ ಪರಿಶೀಲಿಸಲಾಗಿ ಆ ಹಿಂದೆ ಹಕ್ಕುಪತ್ರಗಳನ್ನ ಹಂಚಿಕೆ ಮಾಡಿರೋದು ಕಂಡು ಬಂದಿದೆ. ಆ ಹಕ್ಕುಪತ್ರದ ಮೇಲೆ ನೈನ್ಟೀನ್ ನೈನ್ಟಿ ಟೂ ಅಂತೇಳಿ ಸೀಲ್ ಹಾಕಿರೋದು ಕೂಡ ಕಂಡು ಬಂದಿದೆ. ಆದ್ರೆ ಪಾಣಿನಲ್ಲಿ ಭೂ ಮಂಜೂರಾತಿ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಅಂತ ಕಂಡು ಬಂದಿದೆ. ಇದು ತಹಸೀಲ್ದಾರ್ ಅವರು ನೀಡಿರ್ತಕ್ಕಂಥ ಹಕ್ಕುಪತ್ರಗಳು. ಇದು ನಮ್ಮ ತಾಲೂಕ್ ಪಂಚಾಯತಿ ಕಚೇರಿಯಿಂದ ನೀಡಿರ್ತಕ್ಕಂಥ ಹಕ್ಕುಪತ್ರಗಳು ಅಲ್ಲ. ಮೊದಲಿಗೆ ನನ್ನ ಹತ್ರ ಬಂದಾಗ ಈ ತರ ಆಗಿದೆ ಸರ್, ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಬಂದಾಗ ನಾನು ತಹಸೀಲ್ದಾರ್ ಅವರಿಗೆ ಒಂದು ಪತ್ರ ಬರೆದೆ. ಈ ತರ ಈ ಸರ್ವೆ ನಂಬರ್ ಹತ್ತರಲ್ಲಿ ಐದು ಎಕರೆ ಇಪ್ಪತ್ತು ಗುಂಟೆ ಆಶ್ರಯ ನಿವೇಶನ ಸ್ಯಾಂಕ್ಷನ್ ಆಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ತಮ್ಮ ಕಚೇರಿಯಿಂದ ಹಕ್ಕುಪತ್ರನೂ ಕೂಡ ಇಶ್ಯೂ ಆಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ನನಗೆ ಆ ಆಶ್ರಯ ನಿವೇಶನದ ಬಡಾವಣೆಯ ನಕ್ಷೆ, ಹಕ್ಕುಪತ್ರದ ನಕಲುಗಳನ್ನ ಒದಗಿಸಿಕೊಡಿ. ಯಾಕೆಂತಂದ್ರೆ ನನ್ನ ಕಚೇರಿನಲ್ಲಿ ಪರಿಶೀಲನೆ ಮಾಡಿದಾಗ ಹಕ್ಕುಪತ್ರ ವಿತರಣೆ ಮಾಡಿರೋ ಬಗ್ಗೆ ಯಾವುದೇ ದಾಖಲೆಗಳು ಲಭ್ಯ ಇರಲಿಲ್ಲ. ಆ ಕಾರಣಕ್ಕೆ ನಾನು ತಹಸೀಲ್ದಾರ್ ಅವರಿಗೆ ಪತ್ರವನ್ನು ಬರೆದೆ. ಪತ್ರವನ್ನ ಬರೆದಾದ್ಮೇಲೆ ಇವರೇ ಹೋದ್ರು, ಯಾರೋ ಮುಖಂಡರು ನಮ್ಮ ಇವರೆಲ್ಲ ಈಗ ಮಾತಾಡಿದ್ರಲ್ಲ ಇವರು ನಾರಾಯಣ ಸ್ವಾಮಿ ಅವರು ಮತ್ತು ನಮ್ಮ ಮಾಜಿ ಸದಸ್ಯರು ಇವರೆಲ್ಲ ಹೋದಾಗ ವಾಪಸ್ ಬಂದ್ರು, ಸರ್ ಅವರು ಇಲ್ಲ ಅಂತ ಹೇಳ್ತಿದ್ದಾರೆ ಅಂತ ಹೇಳಿ ವಾಪಸ್ ಬಂದ್ರು. ಆಗ ಇಲ್ಲ ಅಂದ್ರೆ ರೈಟಿಂಗ್ ಅಲ್ಲೇ ಕೊಡಪ್ಪ ಅಂತ ಹೇಳಿದಾಗ ಮತ್ತೆ ಅದನ್ನ ಹುಡುಕಿಸಿ ನನಗೆ ದಾಖಲೆಯನ್ನ ಒದಗಿಸಿದರು. ಹಕ್ಕುಪತ್ರದ ನಕಲುಗಳು ಅದನ್ನ ದೃಢೀಕರಿಸಿ ತಹಸೀಲ್ದಾರ್ ಸೈನ್ ಹಾಕಿ ನನಗೆ ಒದಗಿಸಿದರು. ಅವರು ಕೊಟ್ಟಿದ್ದೇನು ಬರೀ ಹಕ್ಕುಪತ್ರದ ನಕಲುಗಳನ್ನ ಮಾತ್ರ ಕೊಟ್ಟರು. ಆದ್ರೆ ಅಲ್ಲಿ ನೀವು ವಿನ್ಯಾಸವನ್ನ ಕೊಡ್ಲಿಲ್ಲ, ವಿನ್ಯಾಸ ಇಲ್ಲ ಅಂತ ಹೇಳಿದ್ರು. ಸರಿ, ಬರೀ ಹಕ್ಕುಪತ್ರ ಇಟ್ಕೊಂಡು ನಾನು ಅಲ್ಲಿ ಸೈಟ್ ಹೆಂಗ್ ಡೆವಲಪ್ ಮಾಡೋದು, ಇದು ತಾಂತ್ರಿಕವಾಗಿ ಸ್ವಲ್ಪ ಕಷ್ಟ. ಹಾಗಾಗಿ ಏನ್ ಮಾಡಿದೆ ನಾನು, ನಮ್ಮ ಪಂಚಾಯತ್ ರಾಜ್ ಇಂಜಿನಿಯರ್ ವಿಭಾಗಕ್ಕೆ ಪತ್ರ ಬರೆದೆ. ಎಲ್ಲ ಹಕ್ಕುಪತ್ರಗಳನ್ನ ಜೆರಾಕ್ಸ್ ಹಾಕಿ ಈ ಹಕ್ಕುಪತ್ರದ ಆಧಾರದ ಮೇಲೆ, ಯಾಕೆಂದ್ರೆ ಹಕ್ಕುಪತ್ರದಲ್ಲಿ ಒಂದು